Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾವಿವತ್ತು ಮನೆಯಲ್ಲಿ ಸುಲಭವಾಗಿ Positive Energy ಕೊಡುವಂತಹ ಧೂಪವನ್ನು ರೆಡಿ ಮಾಡೋಣ. ತುಂಬ ಚೆನ್ನಾಗಿರುತ್ತೆ. ಟೂ ಟೈಮ್ಸ್ ಮನೆಯಲ್ಲಿ ಹಚ್ಬೋದು, ಮನೆ ತುಂಬ Positive Energy ಇರುತ್ತೆ. ಹಾಗೆಯೇ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸನ್ನು ಸೇರಿಸಿ ಮಾಡೋಣ. ಸೊ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ.
ನಿನ್ನೆ ಎಲ್ಲ ಸ್ವಲ್ಪ ರೋಸ್ ಪೆಟಲ್ಸನ್ನು ತೆಗೆದಿಟ್ಟಿದ್ವಿ, ಬಟ್ ಅದು ಒಣಸಕ್ಕಿಟ್ಟಾಗ ಮಳೆಯಲ್ಲಿ ಅದೋಯ್ತು. ಹಾಗಾಗಿ ಇದು ಜಸ್ಟ್ ಸೇವಂತಿ ಹೂವು ಅಷ್ಟೇ ಇದೆ ಇದರಲ್ಲಿ. ನೆಕ್ಸ್ಟು ಸ್ವಲ್ಪ ಫ್ರೆಶ್ ಆಗಿರುವಂತಹ ಕರಿಬೇವು, ಸೊ ಅದನ್ನು ಸಹ ಹಾಕಿ ಒಣಗಿಸೋಣ. ಇದು ತುಳಸಿ ಎಲೆ, ಎಲೆಯನ್ನು ತೆಗೆದು ಬೇಕಾದ್ರೆ ಒಣಸ್ಕೋಬಹುದು, ಹೀಗೇನೆ ಒಣಸ್ಕೊಂಡ್ಬಿಟ್ಟು ಆಮೇಲೆ ತೆಗಿಬೋದು. ಸೊ ಇದನ್ನ ಹಾಕ್ತೀನಿ ಇಲ್ಲಿ. ಇದಕ್ಕೆ ಇನ್ನೂ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಅನ್ನ ಸೇರಿಸ್ಬೇಕು. ಸೊ ಅದನ್ನೆಲ್ಲ ಆಮೇಲೆ ಇದು ಮಾಡ್ಕೊಳ್ಳೋಣ, ಹಾಕೋಣ. ಫಸ್ಟು ಇದನ್ನ ಒಣಸ್ಕೊಂಡ್ರೆ ಸಾಕು ನೀಟಾಗಿ. ತುಳಸಿ ಎಲೆ ಮತ್ತೆ ಕರಿಬೇವು ಹಾಗೇನೆ ಹೂವಿನ ಪೆಟಲ್ಸ್ಗಳು. ಸೊ ಇದು ಚೆನ್ನಾಗಿ ಒಣಗಲಿ. ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ಒಣಗಿದೆ, ಗಮ್ ಅಂತ ಇದು ಬರ್ತಾ ಇದೆ, ಫ್ರೇಗ್ರೆನ್ಸ್ ಬರ್ತಾ ಇದೆ. ಹಾಗೆಯೇ ಇದನ್ನು ನಾನು ಟೂ ಆ್ಯಂಡ್ ಹಾಫ್ ಡೇಸ್ ಒಣಗಿಸಿದ್ದು ಅಷ್ಟೇ. ಸೊ ಗರಿ ಗರಿಯಾಗಿ ಬಂದಿದೆ, ನಿಮಗೆ ಸೌಂಡ್ ಕೇಳಿಸ್ತಿರ್ಬೋದು. ಈ ಥರ ಒಣಗಬೇಕು. ಹಾಗೆಯೇ ಇದಕ್ಕೆ ನಾನು ತುಳಸಿ ಎಲೆಯನ್ನು ಹಾಕಿದ್ದೀನಿ. ತುಳಸಿ ಎಲೆ ನಮಗೆ ಗೊತ್ತಿರುವ ಹಾಗೆ ಇದರಲ್ಲಿ ತುಂಬ ಔಷಧೀಯ ಗುಣ ಇರುತ್ತೆ. ಸೊ ಇದನ್ನು ಮಾಡಿ ಧೂಪವನ್ನು ಮಾಡೋದ್ರಿಂದ ಮಕ್ಕಳಿಗೆ, ಮಕ್ಕಳಿರೋ ಮನೆಯಲ್ಲೆಲ್ಲ ತುಂಬ ಒಳ್ಳೆಯದು. ಇದು ಬೇ ಲೀವ್ಸನ್ನು ಹಾಕೋತಾ ಇದ್ದೀನಿ. ಇದು ಕೂಡ ಅಷ್ಟೇ, ಇದರಲ್ಲಿ ಮೆಡಿಸಿನಲ್ ಗುಣಗಳೆಲ್ಲ ಇರುತ್ತೆ. ಸೊ ಏಳೆಂಟಾಗುವಷ್ಟು ಹಾಕಿದ್ದೀನಿ ಇದಕ್ಕೆ. ನೆಕ್ಸ್ಟ್ ಇದು ಮನೆಯಲ್ಲಿ ಮಾಡಿದಂತಹ ಬೆರಣಿ. ಸೊ ಇದನ್ನು ಸಹ ಹಾಕೋತಾ ಇದ್ದೀನಿ. ಆಮೇಲೆ ಇದನ್ನೆಲ್ಲ ಸ್ವಲ್ಪ ಪುಡಿ ಮಾಡಿ ಮಿಕ್ಸಿಗೆ ಹಾಕಬೇಕು. ಇದು ತುಂಬ Positive Energy ಕೊಡುತ್ತೆ ಮನೆಗೆ, ಹಾಗಾಗಿ ಸೊ ಇದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಒಂದಿಷ್ಟು ಹಾಕೊಂಡ್ರೆ ಸಾಕು, ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ನಾನು ಇಷ್ಟು ಹಾಕ್ತಾ ಇದ್ದೀನಿ. ಹಾಗೆಯೇ ಇದನ್ನು ನಾವು ಮುಂಚೆ ಎಲ್ಲ ಹಂಡೆ ಒಲೆಗೆಲ್ಲ ಹಾಕ್ತಿದ್ವಿ ನೀರು ಕಾಯಿಸ್ಬೇಕಾದ್ರೆ, ತುಂಬ ಹೊಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಹೊಗೆ ತುಂಬ ಜಾಸ್ತಿಯಾಗಿ ಬರುತ್ತೆ. ಹೊಗೆ ತುಂಬ ಜಾಸ್ತಿ ಬಂದಷ್ಟು ಒಳ್ಳೇದಲ್ವ ಧೂಪಕ್ಕೆ. ಸೊ ಹಾಗಾಗಿ ಇದನ್ನು ಹಾಕ್ತಾ ಇದ್ದೀನಿ ಬೆರಣಿಯನ್ನು. ನೆಕ್ಸ್ಟ್ ಇಲ್ಲಿ ಒಂದು ಐದಾಗುವಷ್ಟು ಕರ್ಪೂರ ಇದೆ, ಹಾಗೆಯೇ ಒಂದು ಹತ್ತಾಗುವಷ್ಟು ಲವಂಗ ಇದೆ, ಮೂರ್ನಾಲ್ಕು ಆಗುವಷ್ಟು ಏಲಕ್ಕಿ ಇದನ್ನು ಹಾಕೋಣ ಇದಕ್ಕೆ. ನೆಕ್ಸ್ಟ್ ಇದು ನೋಡಿ, ಒರಿಜಿನಲ್ ಆದಂತಹ ಇದು ಏನಂದರೆ ಸಾಂಬ್ರಾಣಿ ಅಂತಾರಲ್ವ, ಸೊ ಒರಿಜಿನಲ್ ಆದಂತಹ ಸಾಂಬ್ರಾಣಿ. ಸೊ ಇದನ್ನು ನಮ್ಮ ಗೋಕರ್ಣದಲ್ಲಿ ತೊಗೊಂಡಿದ್ದು. ಇದು ನೂರು ಗ್ರಾಮ್ಗೆ ಮುನ್ನೂರು ರೂಪಾಯಿ ತೊಗೊಂಡ್ರು. ಸೊ ಆ ರೀತಿ ಆದಂಥದ್ದು. ಬೇರೆದು ಡೂಪ್ಲಿಕೇಟ್ ಬೇಕಂದ್ರೂ ಸಿಗುತ್ತೆ, ಒಂದು ನೂರು ರೂಪಾಯಿಗೆ ಆ ಥರ ಎಲ್ಲ ಕೊಡ್ತಾರೆ. ಇದನ್ನು ಹಾಕೋತಾ ಇದ್ದೀನಿ. ಮಕ್ಕಳಿರೋ ಮನೆಯಲ್ಲಿ ತುಂಬ ಒಳ್ಳೆಯದು. ಮಕ್ಕಳಿಗೆ ಕಫ ಎಲ್ಲ ಆಗುತ್ತಲ್ವ, ಸೊ ಇದು ಕರಗಿಸತ್ತಂತೆ. ಹಾಗಾಗಿ ನಾನು ಈ ಧೂಪದ ಜೊತೆ ಹಾಕಿ ಮಾಡಿದರೆ ಒಳ್ಳೆಯದು ಅಂತ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇದು ಇದನ್ನು ಸಹ ಸ್ವಲ್ಪ ಪುಡಿ ಮಾಡಿ ಹಾಕ್ತೀನಿ. ಮತ್ತು ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕೋಣ, ತುಪ್ಪ ಹಾಕಬೇಕಾಗತ್ತಲ್ವ, ಹಾಗಾಗಿ ಒಂದು ಸ್ಪೂನ್ ತುಪ್ಪ ಹಾಕೊಂಡ್ರಾಯ್ತು. ಇದನ್ನೆಲ್ಲ ಪುಡಿ ಮಾಡಿ ಇವಾಗ ಮಿಕ್ಸಿಗೆ ಹಾಕ್ತೀನಿ ನಾನು.
ಇದನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕಿ ಫೈನಾಗಿ ಪೇಸ್ಟ್ ಮಾಡ್ಕೋಬೇಕು, ಅಂದರೆ ಪುಡಿಯನ್ನು ಮಾಡ್ಕೋಬೇಕು. ನಾನಿಲ್ಲಿ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ, ಅಷ್ಟು ಫೈನಾಗಿ ಪೇಸ್ಟ್ ಆಗಿಲ್ಲ, ಯಾಕಂದರೆ ಮಿಕ್ಸಿ ಜಾರ್ ಅಷ್ಟು ಕರೆಕ್ಟಾಗಿ ಇರಲಿಲ್ಲ. ಹಾಗಾಗಿ ನೆಕ್ಸ್ಟು ನಮಗೆ ಎಷ್ಟು ಬೇಕು ಅಷ್ಟು ನೀರನ್ನು ಹಾಕಿ ಅದಕ್ಕೆ ಕಲಿಸ್ಕೋಬೇಕು. ಒಂದು ಸ್ಪೂನ್ ತುಪ್ಪವನ್ನು ಹಾಕಿ ನೋಡಿ, ಈ ರೀತಿಯಾಗಿ ನಾನು ಕೈಯಿಂದಲೇ ಚಿಕ್ಕ ಚಿಕ್ಕದಾಗಿ ಮಾಡ್ಕೋತಾ ಇದ್ದೀನಿ.
ಆ್ಯಕ್ಚುಲಿ ಇದು ಕೈಯಲ್ಲಿ ಮಾಡೋದೇ ತುಂಬ ಈಸಿ. ಸೊ ಈ ಥರ ಪಟ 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 ಮಾಡ್ಕೋಬೋದು. ಇದೊಂದು ಸ್ವಲ್ಪ ದೊಡ್ಡ ದೊಡ್ಡದು ಮಾಡಿದ್ದೀನಿ, ಒಂದು ನಾಲ್ಕೈದು. ಸೊ ನೋಡಿ, ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಇಷ್ಟು ಸಾಂಬ್ರಾಣಿ ರೆಡಿ ಆಗಿದೆ. ನಾನು ಸ್ವಲ್ಪ ಕೈಯಿಂದನೇ ಬೇಗ ಬೇಗ ಮಾಡಿದ್ದೀನಿ. ಎಲ್ಲದಕ್ಕಿಂತ ಆ್ಯಕ್ಚುಲಿ ಕೈಯಲ್ಲಿ ಮಾಡೋದು ತುಂಬ ಈಸಿ ಅನಿಸುತ್ತೆ ಮತ್ತು ಕಂಫರ್ಟೇಬಲ್ ಅನಿಸುತ್ತೆ. ಸೊ ಒಂದು ನಾಲ್ಕೈದು ಈ ಥರ ದೊಡ್ಡ ದೊಡ್ಡದಾಗಿ ಮಾಡಿದ್ದೀನಿ, ಉಳಿದಿದ್ದೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದು. ಇದನ್ನು ಇವಾಗ ಬಿಸಿಲಲ್ಲಿ ಒಣಗಿಸಿಟ್ಟು ಬರ್ತೀನಿ. ನೋಡಿ, ಇದು ಧೂಪ ರೆಡಿಯಾಗಿದೆ. ಸುಮಾರೆಲ್ಲ ನಾನು ದೀಪಾವಳಿ ಹಬ್ಬಕ್ಕೆ ಅಮ್ಮ ಮನೆಯಲ್ಲಿ ಯೂಸ್ ಮಾಡಿದ್ದೀನಿ. ಹಾಗೆಯೇ ಎರಡು ದಿನ ಅಂದರೆ ತುಂಬ ಬಿಸಿಲಿತ್ತು, ಸೊ ಆ ಬಿಸಿಲಲ್ಲಿ ಒಣಗಿಸಿದ್ದು, ಹಾಗಾಗಿ ನೀಟಾಗಿ ರೆಡಿಯಾಗಿದೆ. ಒಂದನ್ನು ನಾನು ನಿಮಗೆ ಇದು ಮಾಡಿ ತೋರಿಸ್ತೀನಿ. ಸೊ ಈ ರೀತಿ ದೊಡ್ಡ ದೊಡ್ಡದಾಗಿ ಇದು ನೋಡಿ ಚೆನ್ನಾಗಿ ಒಣಗಿದೆ. ಸೊ ಈ ಥರ ಒಂದು ದೀಪವನ್ನು ನಾನು ನಿಮಗೆ ಅಂಟಿಸಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಸೊ ಒಂದನ್ನು ಅಂಟಿಸಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಹೊಗೆ ಬರ್ತಿದೆ ಅಂತ, ಗಮ್ಮಂತ. ನಿಜವಾಗ್ಲೂ ತುಂಬ ಚೆನ್ನಾಗಿ ಇದು ಬರ್ತಾ ಇದೆ, ಫ್ರೇಗ್ರೆನ್ಸ್ ಬರ್ತಾ ಇದೆ. ಲಕ್ಷ್ಮಿ ಮನೆಗೆ ಓಡೇ ಬರಬೇಕು ಈ ಫ್ರೇಗ್ರೆನ್ಸನ್ನು, ಸ್ಮೆಲ್ಲನ್ನು ನೋಡಿ. ಸೊ ಅಷ್ಟು ಚೆನ್ನಾಗಿದೆ. ಹಾಗೆಯೇ ಇದರಲ್ಲಿ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳು ಒರಿಜಿನಲ್ ಆದಿದೆ. ನಾನು ಸ್ವಲ್ಪ ಬೇಗ ಹತ್ಕೊಳ್ಳಿ ಅಂತ ಕರ್ಪೂರವನ್ನು ಸೇರಿಸಿದ್ದೀನಿ. ಸೊ ಹತ್ತಿ ಹತ್ ಅಂಟಿಸಿದ ತಕ್ಷಣ ಇದು ಹತ್ಕೊಂಡಿದೆ ನೋಡಿ, ತುಂಬ ಫಾಸ್ಟಾಗಿ ಅಂಟಿಸುತ್ತೆ. ನಿಮಗೆ ಬೇಡ ಅಂದರೆ, ಕರ್ಪೂರನೂ ಬೇಡ ಅಂದರೆ ಅದನ್ನು ಇದು ಮಾಡ್ಬೋದು, ಸ್ಕಿಪ್ ಮಾಡ್ಬೋದು. ಸೊ ಉಳಿದಿದ್ದೆಲ್ಲ ಒರಿಜಿನಲ್ ಆಗಿರುವಂತಹ ಇಂಗ್ರೀಡಿಯೆಂಟ್ಸ್ಗಳು ನಿಜವಾಗ್ಲೂ. ಸೊ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ನಿನ್ನೆ ಪೂಜೆಗೆ ಯೂಸ್ ಮಾಡಿದ್ವಿ.
ಆರೋಗ್ಯಕರವಾದ Positive Energy ಮತ್ತು ವೈಬನ್ನು ಕೊಡುವಂತಹ ಈ ಧೂಪವನ್ನು ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ.
ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.